ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಈಗ ಕಥೆಯನ್ನು ಪ್ರಾರಂಭ ಮಾಡೋಣ. ನಮ್ಮ ನಡುವೆ ಅನೇಕ ಮಹನೀಯರು ಇರ್ತಾರೆ. ತಮ್ಮ ಒಳ್ಳೆಯ ನಡತೆಗಳಿಂದ ಆದರ್ಶಪ್ರಾಯರಾಗಿರ್ತಾರೆ. ಅಂಥ ಎಷ್ಟೋ ಜನರನ್ನು ನೀವು ನೋಡಿರ್ತೀರ ಅಲ್ವಾ ಮಕ್ಕಳೇ? ಈಗ ಅಂತಹ ಒಬ್ಬರ ಒಂದು ಪುಟ್ಟ ಪ್ರಸಂಗವನ್ನು ಹೇಳೋದಕ್ಕೆ ಹೊರಟಿದ್ದೀನಿ ನಾನು. ಈಗ ನಾವು ಸಾಮಾನ್ಯವಾಗಿ ದಿನನಿತ್ಯ ಏನು ಕೆಲಸ ಮಾಡ್ತೀವಿ ಹೇಳಿ? ನಮಗೆ ಯಾವುದರಿಂದ ಏನಾದರೂ ಉಪಯೋಗ ಆಗುತ್ತೋ ಅಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಅಲ್ವಾ? ಇವಾಗ ನಿಮಗೆ ಮಕ್ಕಳಿಗೆ ನೀವು ಓದ್ಕೋಬೇಕು. ಯಾಕೆ ಹೇಳಿ? ಆ ಓದ್ಕೊಂಡ್ರೆ ಚೆನ್ನಾಗಿ ನೀವು ನಿಮಗೆ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಒಳ್ಳೆ ಮಾರ್ಕ್ಸ್ ಬಂದರೆ ಮುಂದೆ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ. ಒಳ್ಳೆ ಕೆಲಸ ಸಿಕ್ಕಿದ್ರೆ ನಿಮಗೆ ಒಳ್ಳೆ ಸಂಬಳ ಬರುತ್ತೆ. ಆವಾಗ ನೀವು ಖುಷಿಯಾಗಿ ಜೀವನ ಮಾಡ್ಬೋದು. ನಿಮಗೇನೇನು ಬೇಕೋ ಅದನ್ನೆಲ್ಲ ಕೊಂಡ್ಕೋಬೋದು ಅಲ್ವಾ? ಹೀಗೆ ನಾವು ನಮಗೆ ಯಾವುದರಿಂದ ಉಪಯೋಗ ಆಗುತ್ತೋ ಆ ತರಹ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಇನ್ನು ಕೆಲವರು ಇರ್ತಾರೆ ಮಕ್ಕಳೇ, ಅವರಿಗೆ ಬೇರೆಯವ್ರಿಗೆ ಸಹಾಯ ಮಾಡೋದ್ರಲ್ಲೇ ಸಂತೋಷ. ಅವ್ರಿಗೆ ವೈಯಕ್ತಿಕವಾಗಿ ಏನೂ ಲಾಭ ಇರಲ್ಲ, ಆದರೆ ಬೇರೆಯವರಿಗೆ ಸಹಾಯ ಆದರೆ ತುಂಬ ಸಂತೋಷ ಪಡ್ತಾರೆ. ನಿಜವಾಗ್ಲೂ ನೋಡೋಕ್ಕೆ ಹೋದರೆ ನಾವು ನಮ್ಮ ಸ್ವಂತ ಹಿತಕ್ಕೋಸ್ಕರ ಕೆಲಸ ಮಾಡೋದಕ್ಕಿಂತ ಬೇರೆಯವ್ರಿಗೋಸ್ಕರ ಕೆಲಸ ಮಾಡಿದಾಗಲೇ ಅದರಲ್ಲೇ ಜಾಸ್ತಿ ಸುಖ ಸಂತೋಷ ಸಿಕ್ಕೋದು. ಇದು ನಮಗೆ ಗೊತ್ತಿರಲ್ಲ ಅಷ್ಟೆ.
ನೀವು ಅಷ್ಟೆ, ಈಗ ನಿಮ್ಮ ಯಾರೋ ಒಬ್ಬ ಗೆಳೆಯ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ಜ್ವರ ಬಂದುಬಿಟ್ಟಿರುತ್ತಪ್ಪ, ಶಾಲೆಗೆ ಬಂದಿರಲ್ಲ ಅವನು. ಆವಾಗ ನಿಮಗೆ ಅನಿಸ್ಬೇಕು, ಅಯ್ಯೋ ಪಾಪ ಅವನು ಶಾಲೆಗೆ ಬಂದಿಲ್ಲ, ನೋಡೋಣ ಇವತ್ತು ಸಾಯಂಕಾಲ ಮನೆಗೆ ಹೋದ್ಮೇಲೆ ಅವನ ಮನೆಗೆ ಹೋಗಿ ಅವನಿಗೆ ನನ್ನ ಕೈಯಿಂದ ಏನು ಸಹಾಯ ಮಾಡ ಮಾಡೋಕ್ಕಾಗುತ್ತೋ ಮಾಡೋಣ ಅಂದ್ಕೊಂಡು ನೀವು ಅವನ ಮನೆಗೆ ಹೋಗಿ ಅವನನ್ನು ಮಾತಾಡಿಸಿ, ಆರೋಗ್ಯ ವಿಚಾರಿಸಿ, ಆಮೇಲೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ರು ಅದನ್ನೆಲ್ಲ ಅವನಿಗೆ ಹೇಳಿ, ಸಾಧ್ಯವಾದರೆ ನೀವು ಒಂದು ಸ್ವಲ್ಪ ಹೋಮ್ವರ್ಕನ್ನು ಅವನಿಗೆ ಬರ್ಕೊಟ್ಟು ಈ ತರಹ ಸಹಾಯ ಮಾಡಿದ್ರೆ ಅವನಿಗೆ ನಿಮ್ಮ ಮೇಲೆ ಎಷ್ಟು ಕೃತಜ್ಞತಾ ಭಾವನೆ ಬರುತ್ತೆ, ಅಪ್ಪ ನನ್ನ ಗೆಳೆಯ ಎಷ್ಟು ಸಹಾಯ ಮಾಡಿದ್ದಾನೆ ಅಂತ. ಆವಾಗ ನಿಮಗೂ ಸಂತೋಷ ಆಗುತ್ತೆ, ಕಷ್ಟದಲ್ಲಿದ್ದವನಿಗೆ ನಾನು ಸಹಾಯ ಮಾಡಿದೆ ಅಂತ ಅಲ್ವಾ? ಇದು ನಿಮ್ಗೆ ಅನುಭವ ಆಗಿದೆ ಅಲ್ವಾ? ಖುಷಿ ಸಿಗುತ್ತೆ ಅದರಲ್ಲಿ. ಈ ತರಹ ಎಷ್ಟೋ ಮಹನೀಯರು ತಮ್ಮ ಸ್ವಾರ್ಥವನ್ನು ಕಡೆಗಣಿಸ್ಬಿಟ್ಟು ಬೇರೆಯವರಿಗೆ ಸಹಾಯ ಮಾಡೋದಕ್ಕೇ ತಮ್ಮ ಜೀವನವನ್ನು ಮೀಸಲಾಗಿಟ್ಬಿಟ್ಟಿರ್ತಾರೆ. ಮೈಸೂರಿನಲ್ಲಿ ಯಾಮುನಾಚಾರ್ಯರು ಅಂತ ಒಬ್ಬರು ಪ್ರೊಫೆಸರ್ ಇದ್ದರು. ತುಂಬ ಒಳ್ಳೆ ಪ್ರೊಫೆಸರ್ ಅವರು, ಚೆನ್ನಾಗಿ ಉಪನ್ಯಾಸವನ್ನು ಮಾಡ್ತಾಯಿದ್ರು. ಒಂದು ಸರ್ತಿ ಅವರನ್ನು ಮಲ್ಲಾಡಿಹಳ್ಳಿ ಅನ್ನೋ ಒಂದು ಜಾಗಕ್ಕೆ ಉಪನ್ಯಾಸಕ್ಕೆ ಕರೆದಿದ್ರು. ಆ ಮಲ್ಲಾಡಿಹಳ್ಳಿ ಅನ್ನೋದು ತುಂಬ ಪ್ರಸಿದ್ಧವಾದದ್ದು. ಅಲ್ಲಿ ಒಬ್ಬರು ಸ್ವಾಮಿಗಳಿದ್ರು, ಅವ್ರನ್ನ ರಾಘವೇಂದ್ರ ಸ್ವಾಮಿಗಳು ಅಂತಲೇ ಕರೀತಾಯಿದ್ರು ಜನ. ಅವರು ಎಂಥ ಸ್ವಾಮಿಗಳು ಅಂದರೆ, ಅವರು ಚೆನ್ನಾಗಿ ಯೋಗಾಭ್ಯಾಸವನ್ನೆಲ್ಲ ಕಲ್ತ್ಕೊಂಡಿದ್ರು, ಪ್ರಾಣಾಯಾಮವನ್ನೆಲ್ಲ ಕಲ್ತ್ಕೊಂಡಿದ್ರು, ಆಯುರ್ವೇದದ ಔಷಧಿಗಳನ್ನೆಲ್ಲ ತಿಳ್ಕೊಂಡಿದ್ರು. ಅವ್ರಿಗೆ ಸ್ವಾರ್ಥನೇ ಇರಲಿಲ್ಲ ಮಕ್ಕಳೇ. ಎಷ್ಟೊಂದು ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ರು ಮಕ್ಕಳಿಗೋಸ್ಕರ. ಆಮೇಲೆ ಕಾಯಿಲೆಯಿಂದ ನರಳ್ತಾ ಇರೋರಿಗೆ ಆಯುರ್ವೇದದ ಔಷಧಿಗಳನ್ನ ಕೊಡ್ತಾಯಿದ್ರು. ಆಮೇಲೆ ಯೋಗಾಭ್ಯಾಸವನ್ನು ಹೇಳ್ಕೊಡ್ತಾಯಿದ್ರು. ಅದನ್ನು ಮಾಡಿ ಎಷ್ಟೋ ಜನ ಕಾಯಿಲೆಗಳಿಂದ ಮುಕ್ತಿ ಹೊಂದ್ತಾಯಿದ್ರು. ಈ ರೀತಿ ಜನರಿಗೆ ಅವರು ತುಂಬ ಸಹಾಯಕರಾಗಿದ್ದರು. ಅವರಿಗೆ ಎಷ್ಟು ಸೇವಾ ಮನೋಭಾವನೆ ಇತ್ತು ಅಂದರೆ, ಅವರು ತಮ್ಮನ್ನು ತಾವು ತಿರುಕ ಅಂತ ಕರ್ಕೋತಾ ಇದ್ರು. ತಿರುಕ ಅಂದರೆ ಭಿಕ್ಷುಕ ಅಂತ.
ತಾನು ಒಬ್ಬ ದೊಡ್ಡ ವ್ಯಕ್ತಿ ಅಂತ ಅವ್ರಿಗೆ ಯಾವತ್ತೂ ಅನ್ನಿಸ್ತಾನೇ ಇರಲಿಲ್ಲ. ಯಾವಾಗಲೂ ಎಲ್ಲರ ಹತ್ರ ಹೋಗಿ ನಿಮಗೇನಾದರೂ ಈ ಸಂಸ್ಥೆಗಳಿಗೆ ಸಹಾಯ ಮಾಡೋಕ್ಕಾದ್ರೂ ಮಾಡಿ ಅಂತ ಅವ್ರ ಹತ್ರನೂ ಸ್ವಲ್ಪ ವಂತಿಗೆ ತೊಗೊಂಬರೋದು, ಆ ಸಂಸ್ಥೆ ಕಟ್ಟೋದು, ಆಮೇಲೆ ಇನ್ಯಾರಿಗಾದ್ರೂ ಏನಾದ್ರು ಸಹಾಯ ಆಗುತ್ತೆ ಅಂದರೆ ಹೋಗೋದು, ಆ ಸಹಾಯ ಮಾಡಿಬಿಟ್ಟು ಬರೋದು, ಹೀಗೆ ಯಾವಾಗಲೂ ತನ್ನ ತಾನು ಒಬ್ಬ ಸೇವಕ ಅಂತ ಗುರುತಿಸ್ಕೊಂಡಿದ್ರು. ಆ ಸೇವೆ ಮಾಡೋದ್ರಲ್ಲೇ ಖುಷಿ. ಆ ಜಾಗಕ್ಕೆ ಈ ಯಾಮುನಾಚಾರ್ಯರಿಗೆ ಉಪನ್ಯಾಸ ಮಾಡೋದಕ್ಕೋಸ್ಕರ ಕರೆ ಬಂದಿತ್ತು. ಸರಿ, ಎರಡು ಮೂರು ದಿವಸ ಅಲ್ಲಿರಬೇಕಾಗಿತ್ತು ಯಾಮುನಾಚಾರ್ಯರು. ಅವ್ರೇನು ಮಾಡಿದ್ರು, ಒಂದು ಟ್ರಂಕು, ಒಂದು ಹೋಲ್ಡಾಲು ಎಲ್ಲನೂ ಇಟ್ಕೊಂಡ್ರು. ನೀವೆಲ್ಲ ಟ್ರಂಕನ್ನು ನೋಡೇ ಇಲ್ಲ ಅಂತ ಕಾಣುತ್ತೆ. ಮೊದಲೆಲ್ಲ ನಾವೆಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಆ ಟ್ರಂಕಲ್ಲೇ ಎಲ್ಲ ನಮ್ಮದು ಬಟ್ಟೆ ಬರೆ ಎಲ್ಲ ಇಟ್ಕೊಂಡು ಹೋಗ್ತಿದ್ವಿ. ಆಮೇಲೆ ಆ ಹೋಲ್ಡಾಲ್ನಲ್ಲಿ ಹಾಸಿಗೆ ಹಾಸೋ ಹಾಸೋದು, ಇನ್ನೂ ಏನಾದರೂ ಬೇರೆ ಬೇರೆದೇನಾದರೂ ಇದ್ದರೆ ಅದನ್ನೆಲ್ಲ ಆ ಹೋಲ್ಡಾಲ್ ಒಳಗಡೆ ಕಟ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ವಿ. ಆ ತರಹನೇ ಯಾಮುನಾಚಾರ್ಯರು ಅದನ್ನೆಲ್ಲ ತೊಗೊಂಡು ಟ್ರೈನ್ ಹತ್ಕೊಂಡು ಹೋದರು. ಹೊಳಲ್ಕೆರೆ ಅಂತ ಒಂದು ಸ್ಟೇಷನ್ನು, ಅಲ್ಲಿ ಇಳಿದ್ರು. ಅಲ್ಲಿಂದ ಹತ್ತಿರ ಅದು ಮಲ್ಲಾಡಿಹಳ್ಳಿ. ಸರಿ, ನೋಡ್ತಾರೆ ಯಾರಾದರೂ ಬಂದಿದ್ದಾರಾ ಅಂತ. ಯಾ ಪುಟ್ಟ ಸ್ಟೇಷನ್ ಬೇರೆ ಅದು, ಯಾರೂ ಕಾಣಲ್ಲ. ಏನು ಮಾಡೋದಪ್ಪ, ಯಾರನ್ನ ಕೇಳೋದು ಅಂತ ನೋಡ್ತಾ ಇದ್ದರೆ ಅಷ್ಟೊತ್ತಿಗೆ ಒಬ್ಬ ಸೊಣಕ್ಲು ವ್ಯಕ್ತಿ ಪಟಾಪಟಿ ಚಡ್ಡಿ ಹಾಕ್ಕೊಂಡಿದ್ದಾನೆ, ಒಂದು ಬನೀನು, ಒಂದು ಟವಲ್ಲು ಹೊದ್ಕೊಂಡಿದ್ದಾನೆ. ಅವನು ಓಡ್ ಬಂದ. ಬಂದ್ಬಿಟ್ಟು, ಹಾಂ, ಏನು ಸ್ವಾಮಿ, ನೀವು ಮಲ್ಲಾಡಿಹಳ್ಳಿಗೆ ಹೋಗಬೇಕೇ ಅಂದ. ಹೌದಪ್ಪ ಅಂದರು ಇವರು. ಬನ್ನಿ ಬನ್ನಿ ಅಂದ್ಕೊಂಡು ಇವ್ರ ಕೈಯಿಂದ ಟ್ರಂಕು ಹೋಲ್ಡಾಲು ಎಲ್ಲ ತೊಗೊಂಡು ತನ್ನ ತಲೆ ಮೇಲೆ ಇಟ್ಕೊಂಡ. ಇವ್ರನ್ನ ಕರ್ಕೊಂಡು ಹೋದ. ಹೊರಗಡೆ ಹೋದ, ಒಂದು ಕಾರ್ ನಿಂತಿತ್ತು. ಇವ್ರನ್ನ ಕೂತ್ಕೊಳ್ಳಿ ಸ್ವಾಮಿ ಅಂದ್ಬಿಟ್ಟು ಕಾರಲ್ಲಿ ಕೂರಿಸ್ದ. ಆಮೇಲೆ ಆ ಡಿಕ್ಕಿ ಒಳಗಡೆ ಇವ್ರದ್ದು ಟ್ರಂಕು ಹೋಲ್ಡಾಲು ಎಲ್ಲ ಇಟ್ಟ. ಡ್ರೈವರ್ ಇದ್ದ ಕಾರ್ಗೆ ಸರಿ ಆ ವ್ಯಕ್ತಿನೂ ಆ ಡ್ರೈವರ್ ಪಕ್ಕ ಕೂತ್ಕೊಂಡ, ಹ್ಞೂ ಹೊರಡೋಣ ಅಂದ. ಡ್ರೈವರ್ ಹೊರಟ. ಆವಾಗ ಯಾಮುನಾಚಾರ್ಯರು ಅಂದ್ಕೊಂಡ್ರು, ಓಹೋ ಸ್ವಾಮಿಗಳು ಇವನನ್ನು ಕಳಿಸಿದ್ದಾರೆ ಅನಿಸುತ್ತೆ ನನ್ನನ್ನು ಕರ್ಕೊಂಬರೋಕ್ಕೆ ಅಂತ ಅಂದ್ಕೊಂಡ್ರು. ಆಮೇಲೆ ಅವನು ಕೇಳ್ದ, ಏನು ಸ್ವಾಮಿ ರೈಲ್ವೆ ಪ್ರಯಾಣ ಚೆನ್ನಾಗಿತ್ತೇ, ಏನೂ ತೊಂದರೆ ಆಗಲಿಲ್ವೇ ಅಂತ. ಇಲ್ಲಪ್ಪ, ಏನೂ ತೊಂದರೆ ಆಗಲಿಲ್ಲ. ಸ್ವಾಮಿಗಳು ಊರಲ್ಲೇ ಇದ್ದಾರೋ ಅಂತ ಕೇಳಿದ್ರು ಯಾಮುನಾಚಾರ್ಯರು. ಓಹೋ ಇದ್ದಾರೆ ಸ್ವಾಮಿ.
ನೀವು ಈಗ ಹೋದ್ಮೇಲೆ ಸ್ನಾನ ಮಾಡಿಕೊಂಡು ರೆಡಿಯಾಗಿಬಿಡಿ, ತಿಂಡಿಗೆ ಹೋಗಿ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಸಿಗ್ತಾರೆ ಅವ್ರು ನಿಮಗೆ ಅಂತ ಅಂದ ಅವನು. ಆಯ್ತಪ್ಪ ಅಂದರು ಇವರು. ಸರಿ, ಇವ್ರನ್ನ ಕರ್ಕೊಂಡು ಹೋದ ಮಲ್ಲಾಡಿಹಳ್ಳಿಗೆ, ಒಂದು ರೂಮಿಗೆ ಕರ್ಕೊಂಡು ಹೋದ. ಅಲ್ಲಿ ಇವ್ರದ್ದೆಲ್ಲ ಬಟ್ಟೆ ಹೋಲ್ಡ್ ಹೋಲ್ಡಾಲು ಟ್ರಂಕು ಎಲ್ಲ ಇಟ್ಟ. ಬಿಸಿನೀರು ತಂದುಬಿಡ್ತೀನಿ ಸ್ವಾಮಿ ಅಂದ್ಕೊಂಡು ಓಡೋಡಿ ಹೋಗಿ ಎರಡು ಬಕೆಟ್ ತುಂಬ ಬಿಸಿ ಬಿಸಿ ನೀರು ತಂದು ಕೊಟ್ಟ. ಸ್ವಾಮಿ ನೀವು ಇದನ್ನೆಲ್ಲ ತೊಗೊಳ್ಳಿ, ಸ್ನಾನ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ಪೂಜೆಗೆಲ್ಲ ಹೂವು ಎಲ್ಲ ಇಟ್ಟಿದ್ದೀನಿ, ಎಲ್ಲ ಮಾಡ್ಕೊಂಡು ನೀವು ಸಿದ್ಧರಾಗ್ರಿ, ನಾನು ಅಷ್ಟೊತ್ತಿಗೆ ಬರ್ತೀನಿ, ನಿಮ್ಮನ್ನು ತಿಂಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೊಟ್ಟೋದ. ಇವರು ಎಲ್ಲ ಬೇಗ ಬೇಗ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಸಿದ್ಧರಾದರು. ಅಷ್ಟೊತ್ತಿಗೆ ಬಂದ. ಬನ್ನಿ ಸ್ವಾಮಿ ತಿಂಡಿ ಮಾಡ್ಕೊಳ್ಳೋರಂತೆ ಅಂದ. ಅಯ್ಯೋ ಇರಪ್ಪ, ಮೊದಲು ಸ್ವಾಮಿಗಳನ್ನ ಭೇಟಿ ಮಾಡಿಬಿಡ್ತೀನಿ, ಆಮೇಲೆ ತಿಂಡಿ ಮಾಡ್ಕೋತೀನಿ ಅಂದರು ಯಾಮನಾಚಾರ್ಯರು. ಅಯ್ಯೋ ಅವರೆಲ್ಲ ಹೋಗ್ತಾರೆ ಸ್ವಾಮಿ, ಇಲ್ಲೇ ಇರ್ತಾರೆ, ಬನ್ನಿ ಬನ್ನಿ ನೀವು ಮೊದಲು ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದ. ಬಿಸಿ ಬಿಸಿ ತಿಂಡಿ ಕೊಡಿಸ್ದ, ಉಪಚಾರ ಮಾಡ್ದ. ಸರಿ, ಇವರು ತಿಂದರು. ನೀನು ತಿನ್ನಪ್ಪ ಅಂದರು. ನಾನು ಆಮೇಲೆ ತಿಂತೀನಿ ಸ್ವಾಮಿ ಅಂದ. ಅದು ಸರಿಯೇ, ಆಳು ಪಾಪ ಅವನೆಲ್ಲಿ ಮೊದಲೇ ತಿನ್ನೋಕ್ಕಾಗತ್ತೆ ಅಂದ್ಕೊಂಡ್ರು, ಸುಮ್ಮನಾದರು. ಆಯಿತು, ಅದು ತಿಂಡಿ ಎಲ್ಲ ಆದಮೇಲೆ ಬನ್ನಿ ಸ್ವಾಮಿ ಎಲ್ಲ ತೋರಿಸ್ತೀನಿ ನಿಮಗೆ ಅಂತ ಕರ್ಕೊಂಡು ಹೋದ. ಅಲ್ಲಿ ಎಷ್ಟೊಂದು ವಿದ್ಯಾಸಂಸ್ಥೆಯ ಕಟ್ಟಡಗಳಿತ್ತು, ಆಮೇಲೆ ಯೋಗ ಮಂದಿರ ಇತ್ತು ಯೋಗಾಭ್ಯಾಸ ಮಾಡೋರಿಗೆಲ್ಲ, ಆಮೇಲೆ ಆಯುರ್ವೇದದ ಔಷಧಿಗಳದ್ದು ಒಂದು ವಿಭಾಗ ಇತ್ತು. ಈ ತರಹ ಅಲ್ಲಿ ಬೇಕಾದಷ್ಟು ಕೆಲಸ ಕಾರ್ಯಗಳೆಲ್ಲ ನಡೀತಾ ಇತ್ತು. ಎಲ್ಲ ಅದನ್ನು ತೋರಿಸ್ಕೊಂಡು ಬಂದ. ಅಷ್ಟೊತ್ತಿಗೊಂದು ನಾಲ್ಕೈದು ಜನ ಬಂದರು. ಅವರೆಲ್ಲ ಬಂದ್ಬಿಟ್ಟು ಇವನಿಗೆ ಈ ಪಟಾಪಟಿ ಚಡ್ಡಿ ಹಾಕ್ಕೊಂಡಿದ್ನಲ್ಲ ಈ ಮನುಷ್ಯ, ಅವನಿಗೆಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಮಸ್ಕಾರ ಮಾಡಿದ್ರು. ಯಾಮನಾಚಾರ್ಯರಿಗೆ ಆಶ್ಚರ್ಯ, ಇದೇನಿದು ಇವನಿಗೆ ಯಾಕೆ ನಮಸ್ಕಾರ ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ. ಅದರಲ್ಲೇ ಒಬ್ಬರನ್ನ, ಅಲ್ಲ ಆತನಿಗೆ ಯಾಕೆ ನಮಸ್ಕಾರ ಮಾಡ್ತಿದ್ದೀರಾ ಅಂತ ಕೇಳಿದ್ರು. ಅಯ್ಯೋ ಇವರೇ ರಾಘವೇಂದ್ರ ಸ್ವಾಮಿಗಳು ಅಂದರು ಅವರು. ಹಾಂ ಅಂತ ಇವರು ಬಿಟ್ಟು ಬಾಯಿ ಬಿಟ್ಟ ಹಾಗೆ ನಿಂತ್ಕೊಂಡ್ಬಿಟ್ರು. ಆಮೇಲೆ ಸಾವರಿಸ್ಕೊಂಡು ಕೇಳಿದ್ರು, ಸ್ವಾಮಿಗಳೇ ಎಂಥ ಕೆಲಸ ಮಾಡಿದ್ರಿ ನೀವು, ಅಲ್ಲ ನೀವು ಸ್ಟೇಷನ್ ತನಕ ಬಂದು ನನ್ನ ಟ್ರಂಕು ಹೋಲ್ಡಾಲೆಲ್ಲ ಹೊತ್ಕೊಂಡು ಬಂದು, ಛೆ ಛೆ ಛೆ, ಹಾಂ ಆ ಬಿಸಿನೀರು ಎರಡು ಬಕೀಟ್ ತೊಗೊಂಬಂದು ಕೊಟ್ಟು ಏನು ಸ್ವಾಮಿ ಇದು, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದ್ರು. ಅದಕ್ಕೆ ಸ್ವಾಮಿಗಳು ನಕ್ಕೊಂಡು ಹೇಳಿದ್ರು, ಅಯ್ಯ ಅದಕ್ಕಿಂತ ನನಗಿನ್ನೇನು ಕೆಲಸ ಇದೆ, ಹೇಳಿ ಕೇಳಿ ತಿರುಕ ನಾನು, ಹಾಂ ನನಗೇನು ಕೆಲಸ ಇದ್ದಾತೋ ಅದಕ್ಕೆ ಬಂದೆ ನಾನೇ ಸ್ಟೇಷನ್ಗೆ.
ನಿಮಗೆ ಜಾಗ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಬಂದೆ. ಆಮೇಲೆ ಇಲ್ಲಿ ಬಿಸಿನೀರು ಎಲ್ಲಿದೆ ಅಂತ ನಿಮಗೆಲ್ಲಿ ಗೊತ್ತು, ಅದಕ್ಕೆ ಬಿಸಿನೀರು ತಂದುಕೊಟ್ಟೆ ಅಷ್ಟೇ, ಇನ್ನೇನು ಮಾಡಿದ್ದೀನಿ ಸ್ವಾಮಿ ನಾನು ಅಂತ ನಗ್ನಗ್ತಾ ಹೇಳಿದ್ರು. ಯಾಮನಾಚಾರ್ಯರಿಗೆ ಹೃದಯ ತುಂಬಿ ಬಂತು. ಹೌದಲ್ವಾ, ಈ ತರಹ ಇಷ್ಟೊಂದು ನಿಗರ್ವಿಯಾಗಿ ಇರುವಂಥ ಮನುಷ್ಯನಿಗೆ ಮಾತ್ರವೇ ಈ ರೀತಿಯಾಗಿರೋದಕ್ಕೆ ಸಾಧ್ಯ. ಇಷ್ಟೆಲ್ಲ ಸಂಸ್ಥೆಗಳನ್ನು ಕಟ್ಟಿರುವಂಥ ವ್ಯಕ್ತಿ, ಎಲ್ಲರ ಕೈಲೂ ನಮಸ್ಕಾರ ಮಾಡಿಸ್ಕೊಳ್ಳೋ ಅಂಥ ವ್ಯಕ್ತಿ, ಆದರೆ ಅವರಿರೋದು ಹೇಗೆ? ಎಂತಹ ಒಂದು ಕಾಪಟ್ಯವೇ ಇಲ್ಲದೆ ಇರುವಂಥ, ಅಹಂಕಾರವೇ ಇಲ್ಲದೆ ಇರುವಂಥ ಸೌಜನ್ಯತನ ಇದೆ ಇವರಿಗೆ ಅಂತ ಅವರಿಗೆ ತುಂಬ ಸಂತೋಷ ಆಗಿ ಅವರು ಹೃದಯ ತುಂಬಿ ಅವರಿಗೆ ನಮಸ್ಕಾರ ಮಾಡಿದರು. ಇದು ನಿಜವಾಗಿ ನಡೆದ ಘಟನೆ ಮಕ್ಕಳೇ. ಈ ತರಹ ನಮ್ಮ ಮಧ್ಯೆ ಅನೇಕರು ಇರ್ತಾರೆ. ನಾವು ಇಂತಹ ಸಜ್ಜನರ ನಡವಳಿಕೆಗಳಿಂದ ಪ್ರೇರಿತರಾಗಿ ನಾವು ಕೂಡ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಕಂಕಣಬದ್ಧರಾಗಿ ನಿಲ್ಲೋಣ ಅಲ್ವಾ? ಬೇರೆಯವರಿಗೆ ನಾವು ಸಹಾಯ ಮಾಡಿದ್ರೆ ನಮಗೂ ತುಂಬ ಸಂತೋಷ ಆಗುತ್ತೆ, ನಮ್ಮ ಮನಸ್ಸು ಶುದ್ಧ ಆಗುತ್ತೆ. ಹಾಗೆ ಶುದ್ಧವಾದ ಮನಸ್ಸಿನಲ್ಲಿ ಭಗವಂತನೇ ನೆಲೆಸ್ತಾನೆ, ಪರಮಶಾಂತಿ ನಮ್ಮದಾಗುತ್ತೆ. ಹಾಗಾಗಿ ನಾವು ಇವತ್ತಿನಿಂದ ಈ ಒಂದು ಕೆಲಸವನ್ನು ಮಾಡೋಣವಾ? ಇಲ್ಲಿಗೆ ಇವತ್ತಿನ ಕಥೆಯನ್ನು ಪ್ರಾರ್ಥನೆಯೊಂದಿಗೆ ಮುಕ್ತಾಯ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಸತ್ಯದರ್ಶನಂ.
ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರಾ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮ್ಯಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.